ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದ ಈ ದಿನ ಪಂಚಾಂಗ, ತಿಥಿ, ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ತಿಳಿಯೋಣ. ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ವೀಕ್ಷಕರೇ, ನಮ್ಮ ಕಾರ್ಯಕ್ರಮದ ಮೊದಲನೆಯ ಅಂಗ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಯೋಣ.
ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಪ್ರಥಮ ತಿಥಿ ಶುಕ್ಲ ಪಕ್ಷ, ಅನುರಾಧ ನಕ್ಷತ್ರ, ಅತಿಗಂಡ ಯೋಗ, ವಾರ ಶುಕ್ರವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷ ಸೂರ್ಯೋದಯ ಆದರೆ ಐದು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಸೂರ್ಯಾಸ್ತ ಆಗುತ್ತದ್ದು. ರಾ ಮುಹೂರ್ತ ಭಾಗದಲ್ಲಿ ರಾಹುಕಾಲ ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐದು ನಿಮಿಷ, ಯಮಗಂಡ ಕಾಲ ಎರಡು ಗಂಟೆ ಐವತ್ತೇಳು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷ, ಗುಳಿಕ ಕಾಲ ಏಳು ಗಂಟೆ ನಲವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೊಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನ ತಿಳಿಸ್ತೀರಾ?
ಇಲ್ಲಿ ಶುಕ್ರವಾರ ವಿಶೇಷವಾಗಿ ಅಮಾವಾಸ್ಯೆ ಮರುದಿನ ಅಂತ ಹೇಳ್ತೀವಿ. ಸೊ ಯಾವುದೇ ಒಂದು ಮುಹೂರ್ತ ಭಾಗದಲ್ಲಿ ಬಂದಾಗ ಅಮಾವಾಸ್ಯೆ ಹಿಂದೆ ಮುಂದೆ ಒಳ್ಳೆ ಶುಭ ಕಾರ್ಯ ಮಾಡೋದಿಲ್ಲ ಅಂತ. ಸೊ ಈ ಮಾಸ ಡಿಸೆಂಬರಲ್ಲಿ ನಾವು ಹತ್ತತ್ರ ಧನುರ್ಮಾಸಕ್ಕೆ ಪ್ರವೇಶವಾಗ್ತಿರುವಂಥದ್ದು, ಶುಭ ಕಾರ್ಯಗಳಿಗೆ ಸ್ವಲ್ಪ ಅವಾಯ್ಡ್ ಮಾಡುವಂಥದ್ದು. ಆದರೆ ತುಂಬ ವಿಶೇಷವಾಗಿ ಶುಕ್ರವಾರ ದೇವಿ ಆರಾಧನೆಗೆ ಮತ್ತು ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಮತ್ತು ಹೊಸ ಒಂದು ಯಾವುದೇ ಒಂದು ವ್ಯಾಪಾರ ವಹಿವಾಟಕ್ಕೆ ಸಂಬಂಧಪಟ್ಟಂಥ ಟ್ರಾನ್ಸಾಕ್ಷನ್ಸ್ಗೆ ಇವತ್ತು ಒಳ್ಳೆ ದಿನವಾಗಿರುವಂಥದ್ದು.
ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ದ್ವಾದಶ ರಾಶಿಗಳ ದಿನ ಭವಿಷ್ಯ ಪ್ರಾರಂಭ ಮಾಡೋಣ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿ.
ನಿಮ್ಮ ಹೆಂಡತಿಯ ಜೊತೆ ಕುಟುಂಬದ ಜೊತೆಗೆ ಕುಟುಂಬದ ಸಮಸ್ಯೆಗಳನ್ನು ಹಂಚಿಕೊಳ್ಳಿ. ನಿಮಗೆ ಒಂದು ಪ್ರೀತಿ ಪ್ರೀತಿಯನ್ನು ವ್ಯಕ್ತಪಡಿಸುವಂಥ ಶುಭ ದಿನವಾಗಿರುವಂಥದ್ದು.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಆ ದ್ವೇಷದ ಭಾವನೆ ದುಬಾರಿ ಎನ್ನಿಸಬಹುದು. ನಿಮ್ಮ ಸಹನೆಯನ್ನು ಕುಂಠಿತಗೊಳಿಸಿದ ಅಲ್ದಿರ ನಿಮ್ಮ ವಿವೇಚನಾ ಶಕ್ತಿಯನ್ನು ಬಳಸಿ ಒಳ್ಳೆಯದಾಗುತ್ತೆ.
ಗುರೂಜಿ, ವೃಷಭ ರಾಶಿಯವರಿಗೆ ಏನಾದ್ರು ಪರಿಹಾರ ತಿಳಿಸ್ತೀರಾ ಈ ದಿನದ ಮಟ್ಟಿಗೆ?
ಆದಷ್ಟು ನೋಡಿ, ರಾಶಿಯಾದ ರಾಶಿಯಾಧಿಪತಿಯ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಅಂತ ಮಂತ್ರ ಜಪ ಮಾಡಿ ಮನೆಯಿಂದ ಹೊರಟ್ರೆ ಒಳ್ಳೆಯದಾಗುತ್ತೆ.
ವೃಷಭ ರಾಶಿಯವರು ಇದನ್ನ ಇವತ್ತಿನ ದಿನದ ಮಟ್ಟಿಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಮಿಥುನ ರಾಶಿ.
ಸಣ್ಣ ಸಣ್ಣ ವಿಚಾರಗಳು ನಿಮ್ಮ ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ. ನಿಮ್ಮ ಮನೆಯ ಸ ಯಾವುದೇ ಸದಸ್ಯರಿಂದ ಹಣ ತೆಗೆದುಕೊಂಡ್ರೆ ಆದಷ್ಟು ಬೇಗ ಮರುಪಾವತಿಸಿ ಬಿಡಿ, ಅದರಿಂದ ಒಳ್ಳೆಯದಾಗುತ್ತೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೈಹಿಕ ಲಾಭಕ್ಕಾಗಿ ವಿಶೇಷವಾಗಿ ಮಾನಸಿಕ ದೃಢತೆಗಾಗಿ ಧ್ಯಾನ ಮತ್ತು ಯೋಗ ಪ್ರಾರಂಭಿಸಿ ಒಳ್ಳೆಯದಾಗುತ್ತೆ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಇಂದು ನೀವು ಶಾಪಿಂಗ್ ಹೋದಲ್ಲಿ ನಿಮಗಾಗಿ ಒಳ್ಳೆಯ ಉಡುಗೊರೆ ಖರೀದಿಸುವ ಸಾಧ್ಯತೆಗಳಿದೆ ಅಥವಾ ನಿಮಗಾಗಿ ನಿಮಗೆ ಒಂದು ಉಡುಗೊರೆ ಸಿಗುವಂಥ ಒಳ್ಳೆಯ ದಿನವಾಗಿರುವಂಥದ್ದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ವಿಶೇಷವಾಗಿ ಹೊರಗಿಟ್ಟ ಆಹಾರ ತಿನ್ನಬೇಡಿ, ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕು. ಅನಗತ್ಯ ಒತ್ತಡ ನಿಮಗೆ ಸ್ವಲ್ಪ ಮಾನಸಿಕ ಉದ್ವೇಗ ಕನ್ಯಾ ರಾಶಿಯವರಿಗೆ ಉಂಟು ಮಾಡುತ್ತೆ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂಥ ಪ್ರಶ್ನೆಯನ್ನ ತಗೊಳ್ತಾ ಇದೀವಿ ಗುರುಜಿ.
ಖಂಡಿತ.
ತಗೊಳ್ಬೋದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ.
ಹ್ಮ್
ತಾರಕ್.
ಓಕೆ.
ಜನ್ಮ ದಿನಾಂಕ ನಾಲ್ಕು ಮೂರು ಎರಡು ಸಾವಿರ.
ನಾಲ್ಕು ಮೂರು ಎರಡು ಸಾವಿರ.
ಜನ್ಮ ಸಮಯ ಮೂರು ಗಂಟೆ ಮೂವತ್ತು ನಿಮಿಷ ಪಿ ಎಂಗಳಲ್ಲಿ.
ಹ್ಮ್
ಕೋಲಾರ್ ಜನ್ಮಸ್ಥಳ.
ಓಕೆ.
ಗುರುಜಿ ಇವ್ರು ಕೇಳ್ತಾ ಇರೋ ಪ್ರಶ್ನೆ ಜಾಬ್ ಚೇಂಜ್ ಮತ್ತೆ ಕರಿಯರ್ ಇನ್ಸ್ಟೆಬಿಲಿಟಿ ಬಗ್ಗೆ ಕೇಳ್ತಾ ಇದ್ದಾರೆ.
ಈ ತಾರಕ್ ಯಾರು ಪ್ರಶ್ನೆ ಕಳಿಸಿದರೆ, ನಿಮ್ಮ ಜಾತಕದ ವಿಚಾರದಲ್ಲಿ ನೋಡಿದರೆ ಶನಿವಾರ ಹುಟ್ಟಿರುವಂಥದ್ದು ಧನಿಷ್ಠ ನಕ್ಷತ್ರ ಕುಂಭರಾಶಿ ಅಂತ ಹೇಳ್ತೀವಿ. ಸೊ ಪ್ರತಿಯೊಂದು ವಿಚಾರದಲ್ಲಿ ಕರ್ಕಾಟಕ ಲಗ್ನ, ಧನಿಷ್ಠ ನಕ್ಷತ್ರ, ಮಕರ ಮತ್ತು ಕುಂಭರಾಶಿ ಎರಡೂ ಸೇರುವಂಥದ್ದು. ಇವರ ಜಾತಕದಲ್ಲಿ ಮಕರ ರಾಶಿ ಧನಿಷ್ಠ ನಕ್ಷತ್ರ ತೋರಿಸ್ತಾ ಇದೆ. ಕರ್ಕಾಟಕ ಲಗ್ನ ದಶಮ ಸ್ಥಾನದಲ್ಲಿ ಗುರು ಶನಿ, ಯಾರ ಜಾತಕದಲ್ಲಿ ಗುರು ಶನಿ ಇರ್ತಾರೋ ಅವರಿಗೆ ತುಂಬಾ ಒಳ್ಳೆಯದು. ಆದರೆ ಶನಿಗೆ ಗುರು ಸಂಬಂಧ ಬಂದಾಗ ಕೆಲಸ ಕಾರ್ಯಗಳು ನಿಧಾನ ಆಗುತ್ತೆ. ಅಂದರೆ ಇವ್ರಿಗೇನಾಗುತ್ತೆ, ಒಂದೇ ಕೆಲಸದಲ್ಲಿ ತುಂಬಾ ಇಷ್ಟ ಆಸಕ್ತಿ ಕಮ್ಮಿ ಆಗುತ್ತೆ. ಅಥವಾ ಇನ್ನೊಂದು ವಿಚಾರದಲ್ಲಿ ನೋಡೋದಾದ್ರೆ ಹೆಚ್ಚ ಹೆಚ್ಚೆಚ್ಚಾಗಿ ಕೆಲಸದ ಬದಲಾವಣೆ ಮಾಡುವಂಥದ್ದು ಇದಾಗುತ್ತೆ. ಸೊ ಬದಲಾವಣೆ ಮಾಡುವಾಗ ಸ್ಟೆಬಿಲಿಟಿ ಕಮ್ಮಿ ಆಗುವಂಥದ್ದು ತೋರಿಸುತ್ತೆ. ಮತ್ತು ದಶಾಭುಕ್ತಿ ಕೂಡ ಅಷ್ಟೊಂದು ಪ್ರಬಲವಾಗಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಬುಧ ಅಂತರ್ದಶೆ ನಡೀತಿರೋದು ಸ್ವಲ್ಪ ನಿಧಾನವಾಗುತ್ತೆ. ಮುಂಬರುವ ಶುಕ್ರ ಅಂತರ್ದಶೆನಲ್ಲಿ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತಾರು ನವೆಂಬರಿಂದ ತುಂಬಾ ಚೆನ್ನಾಗಿದೆ. ಗುರು ದಶೆಗೆ ಸಂಬಂಧಪಟ್ಟಂಥದ್ದು ಗುರುವಿನ ಬಲವಾಗಿ ಮಾಡ್ಕೊಳ್ಳಲು ಸ್ವಲ್ಪ ಹೆಚ್ಚಿಗೆ ಗುರುವಿಗೆ ಸಂಬಂಧಪಟ್ಟಂಥ ದೇವಸ್ಥಾನಗಳೆಲ್ಲ ಹೋಗುವಂಥದ್ದು ಮತ್ತೆ ಗುರುವಿನ ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದು ಈ ರೀತಿ ಮಾಡ್ಕೋಬೋದು. ಈ ರೀತಿ ಮಾಡುವಂಥದ್ದು. ಮತ್ತು ಆದಷ್ಟು ಬಲಗೈ ಕಿರಿಬೆರಳು ಅಥವಾ ತೋರ್ ಬೆರಳು, the first finger ಅಂತ ಹೇಳ್ತೀವಲ್ಲ, ಅದಕ್ಕೆ ಒಂದು ಕನಕ ಪುಷ್ಪರಾಗ ಹರಳನ್ನು ಅಂದರೆ ಎಲ್ಲೋ ಸಫೈರ್ ಜೆಮ್ ಸ್ಟೋನ್ ಅಂತ ನಾಲ್ಕರಿಂದ ಐದು ಕ್ಯಾರೆಟ್ ಮಾಡುವಂಥದ್ದು ಒಳ್ಳೆಯದು. ಸೊ ಈ ರೀತಿ ಮಾಡಿದ್ರೆ ಇವರಿಗೆ ತುಂಬ ಒಂದು ಒಳ್ಳೆ ಕರಿಯರ್ ರಿಲೇಟೆಡ್ ಸಮಸ್ಯೆ ಆಗೋದಿಲ್ಲ, ಜಾಬಲ್ಲಿ ಸ್ಟೆಬಿಲಿಟಿ ಸಿಗುತ್ತೆ. ಇಲ್ಲಾಂದರೆ ಇನ್ಸ್ಟೆಬಿಲಿಟಿ ಜಾಸ್ತಿ ಆಗುತ್ತೆ.
ಸೊ ನಮಗೆ ತಾರಕ್ ಪ್ರಶ್ನೆಯನ್ನ ಕಳುಹಿಸಿದ್ರಿ, ಗುರೂಜಿಗಳು ಏನೊಂದು ಪರಿಹಾರ ತಿಳಿಸಿದ್ದಾರೆ ಅದನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಹಾಗೆ ಒಂದನ್ನ ನೆನ್ಪಿಡಿ, ಗುರೂಜಿಗಳು ಏನ್ ತಿಳಿಸ್ತಾರೆ ಎಲ್ಲವೂ ಕೂಡ ಸುಲಭ ಪರಿಹಾರಗಳಾಗಿರುತ್ತೆ. ಗುರೂಜಿ, ನಾವು ತುಲಾ ರಾಶಿಯ ಬಗ್ಗೆ ನೋಡ್ಬೇಕಾಗಿತ್ತು.
ಹಿರಿಯರ ಹಿರಿಯರಿಂದ ಉತ್ತಮ ಲಾಭ ಪಡೆಯಲು ನಿಮ್ಮ ಹೆಚ್ಚುವರಿ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳ ಬಳಕೆಗೆ ವಿನಿಯೋಗಿಸಬೇಕು. ಅದರಿಂದ ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೀವು ಹೇರಳ ಶಕ್ತಿಯನ್ನು ಹೊಂದಿರ್ತೀರಾ ಮತ್ತು ಕೆಲಸದ ಒತ್ತಡ ನಿಮಗೆ ಉದ್ವೇಗ ತರುತ್ತದೆ. ಅದರ ಬಗ್ಗೆ ಶಾಂತತೆಯಿಂದ ನೀವು ವರ್ತಿಸಿದರೆ ಒಳ್ಳೆಯದಾಗುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ರಾಶಿ.
ನಿಮ್ಮ ಆಹಾರದ ಕ್ರಮದ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸಿ, ಇಲ್ಲಾಂದ್ರೆ ಮೈಗ್ರೇನ್ ರೋಗಗಳು ನಿಮಗೆ ಆವರಿಸುವಂಥದ್ದು ಜಾಸ್ತಿ ಇರುತ್ತೆ.
ಮಕರ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡೋಣ.
ಗಾಯಗಳನ್ನು ತಪ್ಪಿಸಿಕೊಳ್ಳುವಾಗ, ಕುಳಿತುಕೊಳ್ಳುವಾಗ ವಿಶೇಷವಾಗಿ ಕಾಳಜಿ ವಹಿಸಿ ಸ್ವಲ್ಪ ಏಳು ಬೀಳುಗಳು ಇವತ್ತಿನ ದಿನ ಆಗುವಂಥದ್ದು.
ಗುರುಜಿ, ಇವ್ರಿಗೆ ಏನಾದರೂ ಪರಿಹಾರ ಭಾಗವಾಗಿ ತಿಳಿಸ್ತೀರಾ?
ನೋಡಿ, ರಾಶಿಯ ರಾಶಾಧಿಪತಿಯ ಮಂತ್ರ ಓಂ ಶಂ ಶನೇಶ್ವರಾಯ ನಮಃ ಅಂತ ಜಪ ಮಾಡಿ ಮನೆಯಿಂದ ಹೊರಡಬೇಕಾದ್ರೆ ಇದರಿಂದ ನಿಮಗೆ ಸಣ್ಣ ಪುಟ್ಟ ಅಡಚಣೆಗಳು ಪ್ರತಿಯೊಂದು ರಾಶಿಯಲ್ಲೂ ಯಾವುದೇ ರೀತಿ ಒಳ್ಳೆಯದು ಅಂತಲ್ಲ ಕೆಟ್ಟದು ಅಂತಲ್ಲ, ಇರುವಂಥ ಸಂದರ್ಭಗಳಲ್ಲಿ ಈ ಮಂತ್ರಗಳ ಜಪ ಮಾಡಿದ್ರೆ ಆಗುವಂಥ ಅನಾಹುತಗಳಲ್ಲಿ ಪ್ರ ಆ ಪ್ರಮಾಣದಲ್ಲಿ ತಗ್ಗುತ್ತೆ.
ಮಕರ ರಾಶಿಯವರು ಈ ದಿನದ ಮಟ್ಟಿಗೆ ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಕುಂಭರಾಶಿ.
ಶೇರ್ ಮಾರ್ಕೆಟಲ್ಲಿ ಹಣ ಹೂಡ್ಕೊ ಹೂಡಿಕೆ ಮಾಡುವವರು ಕಳೆದುಕೊಳ್ಳಬಹುದು, ವಿಶೇಷವಾಗಿ ಎಚ್ಚರಿಕೆಯಿಂದ ಇರಿ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಯಾರಾದರೂ ನಿಮಗೆ ಬಲಿಪಶನ್ನು ಮಾಡಲು ಪ್ರಯತ್ನಿಸಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ನಮಗೆ ಕೊನೆ ಭಾಗದಲ್ಲಿ ವಾಟ್ಸಪ್ನಲ್ಲಿ ಬಂದಿರುವಂತಹ ಮತ್ತೊಂದು ಪ್ರಶ್ನೆಯನ್ನ ತೆಗೆದುಕೊಳ್ತಾ ಇದ್ದೀವಿ ಗುರುಜಿ.
ಖಂಡಿತ.
ಇವ್ರ ಹೆಸರು ಪೂಜಾ.
ಪೂಜಾ.
ಜನ್ಮ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎಂಬತ್ತೊಂಬತ್ತು.
ಹ್ಮ್ ಇಪ್ಪತ್ತೊಂದು ಒಂದು ಎಂಬತ್ತೊಂಬತ್ತು.
ಇಪ್ಪತ್ತೊಂದು ಒಂಬತ್ತು ಎಂಬತ್ತೊಂಬತ್ತು.
ಓಕೆ.
ಜನ್ಮ ಸಮಯ ಮೂರು ಗಂಟೆ ಮೂವತ್ತೈದು ನಿಮಿಷ ಪಿ ಎಂಗಳಲ್ಲಿ.
ಹ್ಮ್ ಓಕೆ.
ಜನ್ಮಸ್ಥಳ ಹಾಸನ್.
ಓಕೆ.
ಗುರುಜಿ, ಇವ್ರು ಕೇಳ್ತಾ ಇರೋ ಪ್ರಶ್ನೆ ಕರಿಯರ್, ಬಿಸ್ನೆಸ್, ಸಕ್ಸಸ್, ಗ್ರೋತ್ ಬಗ್ಗೆ ಕೇಳ್ತಾ ಇದ್ದಾರೆ.
ನೋಡಿ, ವೃಷಭ ರಾಶಿ ಬರುತ್ತೆ. ಇವ್ರಿಗಿರುವಂಥದ್ದು ನಕ್ಷತ್ರ ಅನುಸಾರವಾಗಿ ಮೃಗಶಿರ ನಕ್ಷತ್ರ. ನೋಡಿ, ಕರಿಯರ್ ಸಕ್ಸಸ್ ಗ್ರೋತ್ ಅಂತಂದ್ರೆ ಆ ದಶಮ ಸ್ಥಾನ, ದಶಮಾಧಿಪತಿ ದಶಮದಲ್ಲಿರೋದ್ರಿಂದ ತುಂಬಾ ಒಳ್ಳೆ ಯೋಗ. ಲಗ್ನಾಧಿಪತಿ ವ್ಯಯದಲ್ಲಿದ್ದಾರೆ, ಅದಕ್ಕೆ ಸ್ವಲ್ಪ ನಿಧಾನ ಆಗ್ತಿದೆ. ಅದ್ರ ಜೊತೆ ವ್ಯಯಾಧಿಪತಿ ಷಷ್ಠ ಭಾವದಲ್ಲಿದ್ದಾರೆ. ಸೊ ಏನಾಗುತ್ತೆ ಅಂದ್ರೆ ಒಂದಕ್ಕೊಂದು ಲಿಂಕ್ ಇರುವಂಥದ್ದು. ಇವರು ಸ್ವಲ್ಪ ಮುನ್ನುಗ್ಗಿ ಮಾಡ್ತಾರೆ, ಒಳ್ಳೆ ಹೆಸರು ಮಾಡ್ತಾರೆ, ಆದ್ರೆ ಹಂಗಂಗೆ ಹಿಂದೆ ಸ್ವಲ್ಪ ಕೆಲಸ ಕೆಡುವಂಥದ್ದು. ಒಳ್ಳೆ ಯಾರಿಗೆ ಶನಿಗೆ ಕೇತು ಸಂಬಂಧ ಬಂದಿರುತ್ತೆ, ಏನಾಗುತ್ತೆ ಅವರಿಗೆ ಒಂದು ಒಳ್ಳೆ ವರ್ಕಿಂಗ್ ಸ್ಟಾಫ್ ಅಥವಾ ಲಾಯಲ್ ಸ್ಟಾಫ್ ಸಿಗಲ್ಲ. ಅಂದ್ರೆ ಇವ್ರು ಎಷ್ಟೇ ಮಾಡಿದ್ರು ಕೂಡ ಇವ್ರದ್ದು ಎಫರ್ಟ್ ಜಾಸ್ತಿ ಇರುತ್ತೆ, ಅದು ಸಮಸ್ಯೆ ಇದೆ.
ಹೌದು.
ಸೊ ಅದ್ರ ಬಗ್ಗೆ ಇವ್ರು ಸ್ವಲ್ಪ ಕಾಳಜಿ ವಹಿಸಬೇಕು. ಆದ್ರೆ ಬರುವಂತ ದಶಾಭುಕ್ತಿಗಳಲ್ಲಿ ಗುರು ಮಹಾದಶನಲ್ಲಿ ಮಂಗಳ ಮ ಅಂತರ್ದಶೆ ಬರುತ್ತೆ. ಜೂನ್ ಎರಡ್ ಸಾವಿರದ ಇಪ್ಪತ್ತಾರ ನಂತರ ದಶಾಭುಕ್ತಿ ಚೆನ್ನಾಗಿದೆ. ಆದ್ರೆ ಓವರ್ ಆಲ್ ಲೈಫ್ ಅಲ್ಲಿ ನಾವು ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀವಿ. ಸೊ ಆ ವಿಚಾರದಲ್ಲಿ ನೋಡೋದಾದ್ರೆ ಆ ಶನಿ ಮಹಾದಶನಲ್ಲಿ ತುಂಬಾ ಚೆನ್ನಾಗಾಗುತ್ತೆ. ಶನಿ ಬಂದು ಇವರಿಗೆ ಜಾತಕದಲ್ಲಿ ಒಳ್ಳೆ ಯೋಗ, ಒಳ್ಳೆಯ ಸ್ಥಾನದಲ್ಲಿದ್ದು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ನಂತರ ಶನಿಯಲ್ಲಿ ಇವರಿಗೆ ತುಂಬಾ ಅನುಕೂಲ ಆಗುತ್ತೆ. ಎರಡು ಮೂರು ವರ್ಷಗಳ ಕಾಲ ಪ್ರಯತ್ನ ಪಟ್ಟರೆ ಟೂ ತೌಸಂಡ್ ಟ್ವೆಂಟಿ ನೈನ್ ತುಂಬಾ ಒಳ್ಳೆ ಯೋಗ ಇದೆ.
ಸೊ ನಮಗೆ ಪೂಜಾ ಅವರು ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಪರಿಹಾರ ಭಾಗವಾಗಿ ಏನ್ ಮಾಡ್ಬೇಕಂತ ಹೇಳಿ ತಿಳಿಸಿದ್ದಾರೆ. ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಸೊ ಕರ್ಕಾಟಕ ರಾಶಿಯವರು ಇವತ್ತಿನ ಈ ಸಂಚಿಕೆಯನ್ನ ಮಿಸ್ ಮಾಡ್ಕೊಳ್ಬೇಡಿ. ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ತಿಳಿದುಕೊಳ್ತಾ ಹೋಗೋಣ. ಗುರೂಜಿಗಳು ತಿಳಿಸ್ತಾರೆ. ಗುರೂಜಿ, ಕರ್ಕಾಟಕ ರಾಶಿಯವರಿಗೆ ಬಹುಮುಖ್ಯವಾಗಿ ನವಗ್ರಹಗಳ ಗೋಚಾರದ ಪ್ರಭಾವ ಯಾವ ರೀತಿಯಾಗಿದೆ?
ನೋಡಿ, ನಾವು ಸರ್ವೇ ಸಾಮಾನ್ಯವಾಗಿ ಶನಿ ಗೋಚಾರದ ಪ್ರಭಾವ, ಗುರು ಗೋಚಾರದ ಪ್ರಭಾವ ಅಂತ ಅಂದ್ರೆ ಶನಿ ಗುರುವಿನ ಗೋಚಾರದ ಅನುಸಾರವಾಗಿ ರಾಶಿಫಲ ಹೇಳಬೇಕಾದಾಗ ಗುರುವಿನ ಗೋಚಾರ ನಿಮಗೆ ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ಐದನೇ ತಾರೀಕುವರೆಗೂ ರಾಶಿಯಲ್ಲೇ ಗುರು ಇರುವಂಥದ್ದು. ಏನು ಅಂತಂದ್ರೆ ಒಂದ್ ರೀತಿಯಿಂದ ರಾಶಿಯಲ್ಲಿ ಗುರು ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಜನ್ಮ ಗುರು ನರೋ ದುಃಖ ಅನ್ನಂಗೆ ಸ್ವಲ್ಪ ಸಂಕಟಗಳು ನೋವುಗಳು ಜಾಸ್ತಿನೇ ಅಂತ ಹೇಳ್ತೀವಿ. ಆದ್ರೆ ನಿಮಗೆ ಡಿಸೆಂಬರ್ ಐದನೇ ತಾರೀಕು ನಂತರ ವ್ಯಯಭಾವಕ್ಕೆ ಗುರು ಹೋಗುವಂಥದ್ದು. ಕರ್ಕಾಟಕ ರಾಶಿಯವರಿಗೆ ಷಷ್ಠಾಧಿಪತಿ ಭಾಗ್ಯಾಧಿಪತಿಯಾಗಿ ರಾಶಿಯಲ್ಲಿರುವಂಥದ್ದು, ಅದು ವ್ಯಯ ವ್ಯಯಭಾವಕ್ಕೆ ಹೋಗುವಂಥದ್ದು ಒಂದ್ ರೀತಿ ಒಳ್ಳೇದೇ. ಮತ್ತೆ ಶನೇಶ್ವರನ ಗೋಚಾರ, ಶನೇಶ್ವರರು ಸಪ್ತಮ ಅಷ್ಟಮಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ವಕ್ರಿಯಾಗಿರ್ತಾರೆ. ಸೊ ವಕ್ರ ಶನಿಗೆ ಸ್ವಲ್ಪ ಪರಿಹಾರ ಮಾಡ್ಕೊಳ್ಳಿ. ಆದಷ್ಟು ಶನಿಗೆ ಬಂದಂತ ಪ ಶನಿಗೆ ಸಂಬಂಧಪಟ್ಟಂತ ಪರಿಹಾರ, ಶನಿ ಚಾಲೀಸ ಮಾಡುವಂಥದ್ದು ಮತ್ತು ಶನೇಶ್ವರನ ದೇವಸ್ಥಾನಕ್ಕೆ ಶನಿವಾರ ಶನಿವಾರದ ಹೋಗುವಂಥದ್ದು, ಇದು ಒಳ್ಳೆ ವಿಚಾರ ಅಂತ ಹೇಳ್ತೀವಿ. ಇನ್ನು ಉಳಿದಂಥ ಗ್ರಹಗಳ ಗೋಚಾರದ ಅನುಸಾರವಾಗಿ ನೋಡೋದಾದ್ರೆ ತುಂಬಾ ವಿಶೇಷವಾಗಿ ಇಲ್ಲೇನಾಗುತ್ತೆ, ಮಂಗಳ ಗ್ರಹ ನಿಮಗೆ ಪಂಚಮ ಮತ್ತು ಭಾಗ್ಯಾಧಿಪತಿ ದಶಮಾಧಿಪತಿ ಅಂತ ಹೇಳ್ತೀವಿ. ಇವರಿಗೆ ನಿಮ್ಗೆ ಯೋಗಕಾರಕ ಅಂತ ಹೇಳ್ತೀವಿ. ಸೊ ಒಳ್ಳೆಯ ಮಂಗಳನ ಗೋಚಾರ ಕೂಡ ನಿಮ್ಗೆ ಆಗುವಂಥದ್ದು, ಇದು ಕೂಡ ನಿಮಗೆ ಲಾಭ ತಂದು ಕೊಡುವಂಥದ್ದು. ಉಳಿದಂಥ ಗ್ರಹಗಳ ಗೋಚಾರ ಏಳನೇ ತಾರೀಕು ನಂತರ ಇಲ್ಲೇನಾಗುತ್ತೆ, ಬಹುಮುಖ್ಯವಾಗಿ ಬುಧನ ಗೋಚಾರ ಆಗ್ತಿರುವಂಥದ್ದು, ಮಂಗಳನ ಮನೆಗೆ ಬರುವಂಥದ್ದು ಮತ್ತು ರಾಶಿಯಿಂದ ದ್ವಿತೀಯಾಧಿಪತಿಯಾದ ಸೂರ್ಯಗ್ರಹರು ಕೂಡ ಷಷ್ಠ ಭಾವಕ್ಕೆ ಹದಿನಾರನೇ ತಾರೀಕು ನಂತರ ಬರುವಂಥದ್ದು, ಧನುರಾಶಿ ಪ್ರವೇಶ ಆಗುವಂಥದ್ದು, ಇದು ಕೂಡ ಒಂದು ವಿಶೇಷವಾಗಿ. ಮತ್ತು ಪಂಚಮ ಇಲ್ಲಿ ನಿಮ್ಮ ರಾಶಿಯಿಂದ ಚತುರ್ಥ ಮತ್ತು ದಶಮಾಧಿಪತಿಯಾದ ಶುಕ್ರ ಗ್ರಹರು ಕೂಡ ಇಪ್ಪತ್ತೊಂದನೇ ತಾರೀಕು ನಂತರ ಶುಕ್ರ ಗ್ರಹ ನಿಮ್ಗೆ ಆರನೇ ಮನೆಗೆ ಬರುವಂಥದ್ದು ಈ ರೀತಿ. ಮತ್ತೆ ಮೂವತ್ತನೇ ತಾರೀಕು ನಂತರ ಪುನಃ ಬದಲಾವಣೆ ಆಗುವಂಥದ್ದು ಇಲ್ಲಿ ನಾವು ಕಾಣಿಸುತ್ತೆ. ಈ ರೀತಿ ನವಗ್ರಹಗಳ ಗೋಚಾರ ಒಂದು ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಜರುಗುವಂಥದ್ದು.
ಗುರುಜಿ, ಇನ್ನೂ ಕೂಡ ವಿಸ್ತೃತವಾಗಿ ನೋಡ್ತಾ ಹೋಗೋದಾದ್ರೆ ನವಗ್ರಹಗಳ ಗೋಚಾರದ ಪ್ರಭಾವ ಎಷ್ಟು ಮಟ್ಟಿಗೆ ಬೀರುತ್ತೆ ಕರ್ಕಾಟಕ ರಾಶಿಯವರಿಗೆ?
ಇಲ್ಲಿ ಕರ್ಕಾಟಕ ರಾಶಿಯವರಿಗೆ ಗುರು ಬದಲಾವಣೆ ಗುರು ರಾಶಿಯಲ್ಲೇ ಬಂದಿತ್ತು. ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದನೇ ತಾರೀಕುವರೆಗೂ ಇರುತ್ತೆ. ಅದನ್ನ ನೀವು ಒಂದು ಲೀಸ್ಟ್ ಔಟ್ ಮಾಡ್ಕೊಳ್ಳಿ. ಗುರು ಬದಲಾವಣೆ ಆದಾಗ ನಿಮ್ಗೆ ಏನೆಲ್ಲ ಪಾಸಿಟಿವ್ ಆಗಿದೆ, ಏನೆಲ್ಲ ವಿಚಾರದಲ್ಲಿ ಆಗಿದೆ, ತಾತ್ಕಾಲಿಕವಾಗಿ ಗುರು ಲಗ್ನಕ್ಕೆ ಬಂದಾಗ ಅಥವಾ ರಾಶಿಗೆ ಬಂದಾಗ ಏನು ಬದಲಾವಣೆ ಆಗಿದೆ ಅಂತ ಒಂದು ನೋಟ್ ಡೌನ್ ಮಾಡ್ಕೊಳ್ಳಿ. ಯಾಕಂದ್ರೆ ಗುರು ನಿಮ್ಮ ಜಾತಕದಲ್ಲಿ ಮೂಲ ಜಾತಕದಲ್ಲಿ ಚೆನ್ನಾಗಿದ್ರೆ ಒಳ್ಳೇದು. ಆದ್ರೆ ಗುರು ಏನಾದ್ರೂ ನೀಚ ಸ್ಥಿತಿಯಲ್ಲಿ, ಶತ್ರು ಮನೆಯಲ್ಲಿ <coughs> ಗುರು ಏನಾದ್ರೂ ಒಳ್ಳೆ ಸ್ಥಿತಿಯಲ್ಲಿ ಇಲ್ಲ ಅಂದ್ರೆ ಗುರುವಿನಿಂದ ಸಮಸ್ಯೆ ತಪ್ಪಿದ್ದಲ್ಲ. ಅದಕ್ಕೆ ಗುರು ಸಂಬಂಧಿತವಾಗಿ ಹೋಮ ಹವನ ಯಜ್ಞಾದಿಗಳನ್ನ ಮಾಡಿಸುವಂತದ್ದಾಗ್ಲಿ ಅಥವಾ ಶಾಂತಿ ಪೂಜೆಗಳನ್ನ ಮಾಡಿಸುವಂತದ್ದಾಗ್ಲಿ ಏನೇ ಒಂದು ನೆಗೆಟಿವ್ ಅಂಶಗಳು ಇದರಿಂದ ಕುಗ್ಗುತ್ತೆ. ಮತ್ತೆ ನಿಮ್ಮ ಒಂದು ಗುರುಗ್ರಹರು ಕೂಡ ನಿಮಗೆ ಷಷ್ಠಿ ಮತ್ತು ಇಲ್ಲಿ ಅಷ್ಟಮಾಧಿಪತಿಯಾಗಿ ಒಂದು ಒಳ್ಳೆಯ ಒಂದು ವಿಚಾರದಲ್ಲಿ ಗೋಚರ ಇರೋದ್ರಿಂದ, ಇಲ್ಲಿ ವ್ಯಯಭಾವಕ್ಕೆ ಹೋಗೋದ್ರಿಂದ ಈ ಒಂದು ಪ್ರಭಾವವನ್ನ ಕಂಡುಕೊಳ್ಳಿ, ಒಳ್ಳೇದಾಗುತ್ತೆ. ಮತ್ತೆ ಯಾವುದೇ ರೀತಿ ಒಂದು ನೋಡೋದಾದ್ರೆ ಒಂದು ಕರ್ಕಾಟಕ ರಾಶಿಯವರಿಗೆ ಆ ಹೆಚ್ಚಾಗಿ ಒಂದು ಸಣ್ಣ ಪುಟ್ಟ ಒಂದು ಗ್ರಹಗಳ ಗೋಚಾರದಲ್ಲಿ ಒಂದ್ ಸ್ವಲ್ಪ ಕಿರಿಕಿರಿಗಳು ಉಂಟಾಗುವಂಥದ್ದು. ಷಷ್ಠ ಭಾವಕ್ಕೆ ಏನಾಗುತ್ತೆ, ನಾಲ್ಕು ಗ್ರಹಗಳ ಗೋಚಾರ ಆಗ್ತಿದೆ. ಇದರಿಂದ ಏನಾಗುತ್ತೆ, ನಿಮಗೆ ಒಂದು ಹಿತಶತ್ರುಗಳು ಜಾಸ್ತಿ ಆಗುತ್ತೆ, ಸಂಬಂಧದಲ್ಲಿ ಬಿರುಕು ಬೀಳುವಂಥದ್ದು, ಮತ್ತೆ ಹೆಚ್ಚು ಕಮ್ಮಿ ವೇರಿಯೇಷನ್ಸ್ ಅಂದ್ರೆ ಒಂದು ಅನ್ಕೊಂಡಿರೋ ಕೆಲಸ ಇರುವಂಥದ್ದು ಆಗಿರೋ ಒಂದು ಇನ್ನುವಂಥದ್ದು. ಮತ್ತೆ ಸ್ವಲ್ಪ ಆರೋಗ್ಯದಲ್ಲಿ ವಿಶೇಷವಾಗಿ ಮೂರು ಗ್ರಹಗಳು ಕರ್ಕಾಟಕ ರಾಶಿಯವರಿಗೆ ಆರನೇ ಮನೆಯಲ್ಲಿ ಬರೋದ್ರಿಂದ ಏನಾಗುತ್ತೆ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು, ಕೋಲ್ಡ್ ರಿಲೇಟೆಡ್ ಇಶ್ಯೂಸ್ ಆಗುವಂಥದ್ದು, ನಿದ್ರಾಹೀನತೆ ಆಗುವಂಥದ್ದು. ಅದಕ್ಕೆ ನಾವು ಹೇಳೋದು ಸ್ವಲ್ಪ ಬೇಗ ಮಲ್ಕೊಂಡು ಬೇಗ ಹೇಳಿದ್ರೆ ಒಳ್ಳೇದು ಅಂತ ಹೇಳ್ತೀವಿ. ಆದಷ್ಟು <coughs> ಸ್ವಲ್ಪ ಮಾನಸಿಕ ಯಾತನೆ ಜಾಸ್ತಿ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಯಾವುದೋ ಒಂದು ವಿಚಾರ ತಲೆಯಲ್ಲಿ ಇಟ್ಕೊಂಡು ಹುಳ ಬಿಟ್ಕೊಂಡು ಯೋಚನೆ ಮಾಡುವಂಥದ್ದು, ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಬಿಡದೇ ಇರುವಂಥದ್ದು ಸಮಸ್ಯೆ ಜಾಸ್ತಿ ಆಗುತ್ತೆ. ಈ ರೀತಿ ನವಗ್ರಹಗಳ ವಿಸ್ತೃತ ಪ್ರಭಾವ ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಜರುಗುತ್ತದೆ.
ರಾಶಿಯ ರಾಶಿಯಾಧಿಪತಿಯ ಗೋಚಾರದಿಂದ ಯಾವೆಲ್ಲ ಫಲಗಳನ್ನ ಕರ್ಕಾಟಕ ರಾಶಿಯವರು ನಿರೀಕ್ಷೆ ಮಾಡಬಹುದು ಗುರುಜಿ?
ರಾಶಿಯ ರಾಶಾಧಿಪತಿಯ ಗೋಚಾರ ಚಂದ್ರ ಚಂದ್ರಗ್ರಹ ನಿಮ್ಗೆ ಎರಡೂವರೆ ದಿನಕ್ಕೊಂದ್ಸತಿ ಬದಲಾವಣೆ ಆಗುವಂಥದ್ದು. ಬಹುಮುಖ್ಯವಾಗಿ ಒಂದು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ತುಂಬಾ ಒಂದು ಚಂದ್ರನಿಂದ ಒಳ್ಳೆಯ ಪ್ರಭಾವ ಸಿಗುವಂಥದ್ದು. ಆದ್ರೆ ಸ್ವಲ್ಪ ಒತ್ತಡ, ಸ್ಟ್ರೆಸ್ ಜಾಸ್ತಿ ಆಗುವಂಥದ್ದು, ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ, ಮತ್ತೆ ಸ್ವಲ್ಪ ಆ ಸಮಸ್ಯೆ ಆಗಿ ಚಿಂತೆ ಜಾಸ್ತಿಯಾಗಿ ಕಾನ್ಫಿಡೆನ್ಸ್ ಕುಗ್ಗುವಂಥದ್ದಾಗುತ್ತೆ. ಗೋಚಾರದಿಂದ ಯಾವುದೇ ರೀತಿ ಲಾಭದ ಗ್ರಹ ಈ ಒಂದು ಗೋಚಾರದಲ್ಲಿ ಬರದೇ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಉಂಟಾಗುತ್ತೆ. ಮತ್ತೆ ಇಲ್ಲಿ ಚತುರ್ಥ ಮತ್ತು ದಶಮಾಧಿಪತಿಯಾದ ಶುಕ್ರ ಗ್ರಹರು ಕೂಡ ಇಪ್ಪತ್ತನೇ ತಾರೀಕು ನಂತರ ಷಷ್ಠ ಭಾವಕ್ಕೆ ಬರೋದ್ರಿಂದ ಏನಾಗುತ್ತೆ, ಆದಷ್ಟು ಹಿತಶತ್ರುಗಳು ಜಾಸ್ತಿ ಆಗ್ತಾರೆ, ಮತ್ತೆ ಖರ್ಚುಗಳು ಜಾಸ್ತಿ ಆಗುತ್ತೆ. ಅದೇ ರೀತಿ ವಿದೇಶದಲ್ಲಿ ಓದ್ತಿರೋರು, ವಿದೇಶದಲ್ಲಿ ಕೆಲಸ ಮಾಡ್ತಿರೋರು ಸ್ವಲ್ಪ ಬ್ರ್ಯಾಂಡೆಡ್ ಐಟಮ್ಸ್ಗೆ ಹೆಚ್ಚನ್ನ ಖರ್ಚಾಗಿ ಮಾಡ ಖರ್ಚನ್ನ ಮಾಡ್ತಾರೆ. ಮತ್ತೆ ನಿಮಗೆ ತುಂಬಾ ವಿಶೇಷವಾಗಿ ಮಂಗಳ ಗ್ರಹರು, ಇಲ್ಲಿ ಮಂಗಳ ಗ್ರಹರು ಕರ್ಕಾಟಕ ರಾಶಿಯವರಿಗೆ ಪಂಚಮಾಧಿಪತಿ ಮತ್ತು ದಶಮಾಧಿಪತಿ ಆಗಿರುವಂತದ್ದು. ಇಲ್ಲಿ ಏನಾಗುತ್ತೆ, ಒಳ್ಳೆಯ ಒಂದು ಅನನ್ ಅನುಕೂಲತೆಗಳು ಜಾಸ್ತಿ ಆಗುತ್ತೆ ಮಂಗಳನ ಗೋಚಾರದಿಂದ. ಆದ್ರೆ ಕೋಪತಾಪಗಳು ಜಾಸ್ತಿ, ಘರ್ಷಣೆಗಳು ಜಾಸ್ತಿ ಅಂತ ಹೇಳ್ತೀವಿ. ಸ್ವಲ್ಪ ಮಂಗಳ ಕಲಹಕಾರಕನಾಗಿರೋದ್ರಿಂದ ಕುಟುಂಬದಲ್ಲಿ ವ್ಯಾಜ್ಯಗಳಾಗಬಹುದು. ಮತ್ತೆ ಕೆಲವೊಬ್ಬರ ಕಣ್ಣ ಕೆಟ್ಟ ಕಣ್ಣ ದೃಷ್ಟಿ ಒಂದು ಕರ್ಕಾಟಕ ರಾಶಿಯವರೇ ಡಿಸೆಂಬರ್ ತಿಂಗಳಲ್ಲಿ ಅನುಭವಿಸುವಂತದ್ದಾಗಿರುತ್ತೆ. ಇದು ತುಂಬಾ ವಿಶೇಷ. ಮತ್ತು ಆ ಒಂದು ಈ ಒಂದು ತುಂಬಾ ವಿಶೇಷ ಆಚರಣೆಗಳಂತ ನೋಡ್ತೀವಿ ನಾವು. ಯಾವ ಯಾವ ಆಚರಣೆಗಳು ರಾಶಿಯ ರಾಶಾಧಿಪತಿಯ ಗೋಚರ ಅಲ್ದಿರ ಈ ಒಂದು ಆಚರಣೆಗಳು ಕೂಡ ಬಹುಮುಖ್ಯವಾಗಿರುವಂತದ್ದು. ಆಚರಣೆಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ನೋಡೋದಾದ್ರೆ ಒಂದು ಶುಭ ದೀಪೋತ್ಸವವನ್ನು ಆಚರಿಸುವಂತದ್ದು ಡಿಸೆಂಬರ್ ಮೂರನೇ ತಾರೀಕು ಈಶ್ವರನ ಆರಾಧನೆ ಮಾಡ್ತೀವಿ. ಮತ್ತೆ ಡಿಸೆಂಬರ್ ನಾಲ್ಕನೇ ತಾರೀಕು ತುಂಬಾ ವಿಶೇಷವಾಗಿ ಗುರು ದತ್ತಾತ್ರೇಯರ ಜಯಂತಿ ಜರುಗುವಂತದ್ದು. ಅದಕ್ಕೆ ಗುರುಗಳ ಆರಾಧನೆ ಮಾಡಿ, ಗುರುಗಳ ಸ್ಮರಣೆ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ಡಿಸೆಂಬರ್ ಹನ್ನೆರಡನೇ ತಾರೀಕು ಕಾಲಭೈರವನ ಜಯಂತಿ, ಅಂದ್ರೆ ಕಾಲಭೈರವ ಅಂತಂದ್ರೆ ಶಿವ ಅಂತ ಹೇಳ್ತೀವಿ. ಸೊ ಕಾಲಭೈರವನ ಆರಾಧನೆ ಮಾಡುವಂಥದ್ದು ತುಂಬಾ ವಿಶೇಷವಾಗಿರುವಂಥದ್ದು. ಹದಿನೈದನೇ ತಾರೀಕು ಸರ್ವೇ ಸಾಮಾನ್ಯವಾಗಿ ಡಿಸೆಂಬರ್ ಹದಿನೈದು ನಂತರ ಧನುರ್ಮಾಸ ಪ್ರಾರಂಭ, ಕೆಲವರು ಶೂನ್ಯ ಮಾಸ ಕೂಡ ಅಂತ ಹೇಳ್ತಾರೆ ಇದಕ್ಕೆ. ಇದರ ಆಚರಣೆ ಕೂಡ ಜರುಗುವಂಥದ್ದು. ಮತ್ತು ಹತ್ತೊಂಬತ್ತನೇ ತಾರೀಕು ಕೇತು ಜಯಂತಿ ಇರುವಂಥದ್ದು. ಸೊ ಯಾರ್ಯಾರಿಗೆ ರಾಹು ಕೇತುಗಳಂದ್ರೆ ಪಿತೃಗಳಂತ ಹೇಳ್ತೀವಿ, ಪಿತೃ ದೋಷಗಳಾಗುವಂಥದ್ದು. ಯಾರ ಜಾತಕದಲ್ಲಿ ಕೇತು ಚೆನ್ನಾಗಿಲ್ವೋ, ಜಾತಕದಲ್ಲಿ ಪಾರಂಪರಿಕವಾಗಿ ದೇಶ ದೋಷ ಬಂದ್ಬಿಟ್ಟಿದೆ ಅಂದ್ರೆ ವಂಶಸ್ಥವಾಗಿ ಮಕ್ಕಳಿಲ್ವೋ, ಅವ್ರಿಗೆ ಕುಟುಂಬದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಆ ಯಾವುದೇ ಕುಟುಂಬದಲ್ಲಿ ವ್ಯಾಜ್ಯಗಳಾಗ್ತಿದೆ, ಅಣ್ಣ ತಮ್ಮಂದ್ರಲ್ಲಿ ಕಲಹಗಳಾಗ್ತಿದೆ, ಅವರ ಕುಟುಂಬದಲ್ಲಿ ಹೊಂದಾಣಿಕೆ ಆಗ್ತಿಲ್ಲ, ಇದು ರಾಹು ಕೇತುಗಳ ದೋಷದಿಂದ ಆಗುತ್ತೆ. ಸೊ ಆ ಕೇತು ಜಯಂತಿ ನಡೆಯುವಂತ ದಿನ ಅದನ್ನ ಪರಿಹಾರಗಳನ್ನು ಮಾಡಿಕೊಂಡ್ರೆ ಹತ್ತೊಂಬತ್ತನೇ ತಾರೀಕು ಡಿಸೆಂಬರ್ ಅಲ್ಲಿ ಇದರ ಒಂದು ಒಳ್ಳೆಯ ಪ್ರಯೋಜನ ಪಡೆದಿದ್ದಾರೆ. ಕೊನೆಯದಾಗಿ ಡಿಸೆಂಬರ್ ಮೂವತ್ತನೇ ತಾರೀಕು ತುಂಬಾ ವಿಶೇಷವಾಗಿರುವಂತದ್ದು ವೈಕುಂಠ ಏಕಾದಶಿ. ಇದನ್ನು ಏನು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಆ ವೈಕುಂಠ ಏಕಾದಶಿಯ ಆಚರಣೆ ಎಲ್ಲರೂ ಮಾಡ್ತಾರೆ. ಆದ್ರೆ ಆಚರಣೆ ಭಾಗವಾಗಿ ಮೂವತ್ತನೇ ತಾರೀಕು ಬರು ಬರುವಂತದ್ದು ನಮ್ಮ ವೀಕ್ಷಕರಿಗೆ ನಾವು ತಿಳಿಸ್ತಾ ಇದ್ದೀವಿ. ಈ ರೀತಿ ವಿಸ್ತೃತ ಪ್ರಭಾವದ ಗೋಚಾರ, ರಾಶಿಯ ರಾಶ್ಯಾಧಿಪತಿಯ ಗೋಚಾರ ಮತ್ತೆ ಆಚರಣೆ ವಿಚಾರವಾಗಿ ಒಂದು ಕರ್ಕಾಟಕ ರಾಶಿಯವರಿಗೆ ಇರುವಂತದ್ದು.
ಗುರುಜಿ, ಕರ್ಕಾಟಕ ರಾಶಿಯವರಿಗೆ ಪರಿಹಾರ ಭಾಗವಾಗಿ ಏನ್ ತಿಳಿಸ್ತೀರಾ, ಜೊತೆಗೆ ವಿಶೇಷ ಸೂಚನೆ ಏನಾದ್ರೂ ಕೊಡ್ತೀರಾ?
ನೋಡಿ, ಕರ್ಕಾಟಕ ರಾಶಿಯವರಿಗೆ ಪರಿಹಾರ ಭಾಗವಾಗಿರುವಂತದ್ದು ಪುನರ್ವಸು ನಕ್ಷತ್ರ ಅಂತ ಹೇಳ್ತೀವಿ. ನಿಮಗೆ ಸಿಗುತ್ತಿರುವ ಮಹತ್ವದ ಬಗ್ಗೆ ನೀವೇ ಆಶ್ಚರ್ಯಚಕಿತಗೊಳ್ತೀರಾ. ಮತ್ತು ಆ ಪುಷ್ಯ ನಕ್ಷತ್ರದವರ ವಿಚಾರದಲ್ಲಿ ವಿದೇಶ ಪ್ರಯಾಣ ಹೊರಡಲು ತಯಾರಿ ಮಾಡಿಕೊಳ್ಳುವಂಥದ್ದು. ಅದೇ ರೀತಿ ಆಶ್ಲೇಷ ನಕ್ಷತ್ರದವರಿಗೆ ಒಂದು ಹೊಸ ಪ್ರಾಜೆಕ್ಟ್ ನಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂಥದ್ದು ಆಗಿರುತ್ತೆ. ಆದಷ್ಟು ಕರ್ಕಾಟಕ ರಾಶಿಯವರಿಗೆ ಧನುರ್ಮಾಸ ಪ್ರಾರಂಭವಾಗಿ ಸೂರ್ಯನ ಒಂದು ಗೋಚಾರ ತಗ್ಗಿಸೋದಕ್ಕೆ ಸೂರ್ಯನ ಆರಾಧನೆ ಜಾಸ್ತಿ ಮಾಡಿ, ಸೂರ್ಯ ಭಗವಾನನ್ನು ಆರಾಧಿಸಿ, ಆದಷ್ಟು ಭಾನುವಾರದ ಹೊತ್ತು ಗೋಧಿಯನ್ನು ದಾನ ನೀಡಿ ಅಥವಾ ಗೋಧಿಯಿಂದ ಗೋಧಿ ಹಿಟ್ಟಿನಿಂದ ಮಾಡಿರುವಂತಹ ಚಪಾತಿಯನ್ನು ದಾನ ಮಾಡಬಹುದು. ಹಸಿದವರಿಗೆ ದಾನ ಮಾಡಿ ಅಥವಾ ಪಕ್ಷಿಗಳಿಗೆ ದಾನ ಮಾಡಿ, ನಿಮ್ಮ ಅನುಕೂಲ ಶಕ್ತಿ ಅನುಸಾರವಾಗಿ ಮಾಡಿ ಅಂತ ಹೇಳ್ತೀವಿ. ಆದಷ್ಟು ನೆಗೆಟಿವಿಟಿ ಈ ಕರ್ಕಾಟಕ ರಾಶಿಯವರಿಗೆ ರಾಹುಕೇತುವಿನ ಬಂಧನ ಮುಕ್ತವಾಗೋದಕ್ಕೆ ಸ್ವಲ್ಪ ನೆಗೆಟಿವಿಟಿ ತಗ್ಗಿಸೋದಕ್ಕೆ ದಿನನಿತ್ಯಲೂ ಗಾಯತ್ರಿ ಮಂತ್ರ ಜಪ ಮಾಡಿ, ಮತ್ತೆ ಮನೆಗೆ ಹತ್ತಿರುವ ಹತ್ತಿರ ಇರುವಂತ ದೇವಸ್ಥಾನಕ್ಕೆ ಭೇಟಿ ನೀಡಿ ಹದಿನೈದು ನಿಮಿಷ ಧ್ಯಾನ ಮಾಡಿ, ಇದು ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಈ ಮತ್ತೆ ಒಂದು ಸೂಚನೆ ಏನು ಅಂತಂದ್ರೆ, ಆದಷ್ಟು ಕೆಂಪು ಇರುವೆಗಳಿಗೆ ಪ್ರತಿದಿನ ಆಹಾರ ನೀಡಿ, ಇದು ಕೂಡ ನಿಮಗೆ ಒಳ್ಳೆಯ ಪುಣ್ಯದ ಪುಣ್ಯ ಲಭಿಸುತ್ತೆ ಅಂತ ತಿಳಿಸ್ತೇನೆ.
ಗುರೂಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಮಾಹಿತಿಗಳನ್ನ ತಿಳಿಸ್ತಾ ಒಂದು ವಿಶೇಷ ಸೂಚನೆ, ಪರಿಹಾರವನ್ನ ಎಲ್ಲದನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಸಹ ಉತ್ತರವನ್ನ ನೀಡಿದ್ದೀರಾ ಗುರೂಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.